ಏನಂತ ಆಶ್ವಾಸನೆ ಕೊಟ್ಟಿದ್ರು ನಿಮ್ಮ ನಾಯಕ ನಿಮಗೆ?
ಮಾಡ್ತಾರಂತ ಕೊಟ್ಟಿದ್ರು, ಬಟ್ ಏನೇ ಎಲೆಕ್ಷನ್ ನಂತರ ಅಂತ ಹೇಳ್ತಾ ಇದ್ದಾರೆ. ಆಗ್ತಿತ್ತು ಅನ್ನೋದು ಅದು ಗ್ಯಾರಂಟಿ ಇಲ್ಲ.
ಹ್ಞೂ
ಬಟ್ ಇರಲಿ, ಏನು ಮಾಡೋಕ್ಕಾಗಂಗಿಲ್ಲ.
ಹ್ಞೂ
ದುಡ್ದಾರು ಕೊಟ್ಟಿದ್ದಾರೆ, ನಾವೇನು ಪಕ್ಷಕ್ಕೋಸ್ಕರ ದುಡ್ದಿಲ್ಲ.
ಹ್ಞೂ ಇಲ್ಲ, ಮತ್ತೇನೋ ರಾಜೀನಾಮೆ ಅಂತ ಏನೋ ಹೇಳ್ತಾ ಇದ್ರಿ.
ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮದು ನಾಯಕರ ಜೊತೆ ಮಾತಾಡಿ ಅದ್ರ ಬಗ್ಗೆ ಡಿಸೈಡ್ ತಗೋತೀವಿ ಅಂತ ಹೇಳಿದ್ವಿ, ತಗೋತೀವಿ.
ಹ್ಞೂ ಅಲ್ಲ, ಏನಂತ ಆಶ್ವಾಸನೆ ಕೊಟ್ಟಿದ್ರು? ಏನು ನಿಮಗೆ ಅನ್ಯಾಯ ಏನಾಯ್ತು ಇವತ್ತು?
ಇಲ್ಲ, ಅನ್ಯಾಯ ಅಂದರೆ ಏನೋ ಕೆಲಸ ಮಾಡಿದ್ರೆ ಕೊಟ್ಟಿದ್ದಾರೆ, ನಾವು ಏನೂ ಕೆಲಸ ಮಾಡಿಲ್ಲ, ಪಕ್ಷಕ್ಕೋಸ್ಕರ ದುಡ್ದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಪಕ್ಷ ನಮ್ಮನ್ನ ಗುರುತಿಸಿಲ್ಲ.
ಹ್ಞೂ
ಗುರುತಿಸಿದವ್ರಿಗೆ ಎಲ್ಲ ಮಾಡ್ತಾ ಇದೆ ಅಷ್ಟೇ ಮನಸ್ಸಿನಲ್ಲಿ ಒಂದಿದೆ.
ಅಲ್ಲ, ನಿಯತ್ತಿಂದ ದುಡ್ದವ್ರಿಗೆ ಬೆಲೆ ಇಲ್ವಾ ಇಲ್ಲಿ?
ನಾವು ದುಡ್ದೇ ಇಲ್ಲ ರೀ ಪಕ್ಷಕ್ಕೋಸ್ಕರ.
ಅಲ್ಲ, ಅಳಕ್ಕೆ ಹೋಗ್ಬೇಡಿ, ಏನಾಗೈತೆ ಹೇಳ್ರಿ.
ಇಲ್ಲ, ಪಕ್ಷಕ್ಕೋಸ್ಕರ ನಾವು ದುಡ್ದಿಲ್ಲ, ದುಡ್ದವ್ರಿಗೆ ಕೊಟ್ಟಿದ್ದಾರೆ, ಖುಷಿ ಇದೆ ನಮ್ಗೆ.
ಹ್ಞೂ
ನಾವೇನು ಪಕ್ಷಕ್ಕೋಸ್ಕರ ತ್ಯಾಗನೂ ಮಾಡಿಲ್ಲ, ಪಕ್ಷಕ್ಕೋಸ್ಕರ.
ಈಗ ನಿಮ್ಮ ಮುಂದಿನ ನಿರ್ಧಾರ ಏನಮ್ಮ?
ಮುಂದಿನ ದಿನ ನಿರ್ಧಾರ ನಮ್ಮ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಬಂದ ಮೇಲೆ ಅದು ಡಿಸಿಷನ್ ತಗೊಂಡು ಮುಂದಿನ ನಿರ್ಧಾರ ತಗೊಳ್ಳಿಕ್ಕೆ ಸಿದ್ಧ.
ಹ್ಞೂ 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 ಏನಂತ ಆಶ್ವಾಸನೆ ಕೊಟ್ಟಿದ್ರು ನಿಮ್ಮ ನಾಯಕ ನಿಮಗೆ?
ಮಾಡ್ತಾರಂತ ಕೊಟ್ಟಿದ್ರು, ಬಟ್ ಏನೇ ಎಲೆಕ್ಷನ್ ನಂತರ ಅಂತ ಹೇಳ್ತಾ ಇದ್ದಾರೆ. ಆಗ್ತಿತ್ತು ಅನ್ನೋದು ಅದು ಗ್ಯಾರಂಟಿ ಇಲ್ಲ.
ಹ್ಞೂ
ಬಟ್ ಇರಲಿ, ಏನು ಮಾಡೋಕ್ಕಾಗಂಗಿಲ್ಲ.
ಹ್ಞೂ
ದುಡ್ದಾರು ಕೊಟ್ಟಿದ್ದಾರೆ, ನಾವೇನು ಪಕ್ಷಕ್ಕೋಸ್ಕರ ದುಡ್ದಿಲ್ಲ.
ಹ್ಞೂ ಇಲ್ಲ, ಮತ್ತೇನೋ ರಾಜೀನಾಮೆ ಅಂತ ಏನೋ ಹೇಳ್ತಾ ಇದ್ರಿ.
ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮದು ನಾಯಕರ ಜೊತೆ ಮಾತಾಡಿ ಅದ್ರ ಬಗ್ಗೆ ಡಿಸೈಡ್ ತಗೋತೀವಿ ಅಂತ ಹೇಳಿದ್ವಿ, ತಗೋತೀವಿ.
ಹ್ಞೂ ಅಲ್ಲ, ಏನಂತ ಆಶ್ವಾಸನೆ ಕೊಟ್ಟಿದ್ರು? ಏನು ನಿಮಗೆ ಅನ್ಯಾಯ ಏನಾಯ್ತು ಇವತ್ತು?
ಇಲ್ಲ, ಅನ್ಯಾಯ ಅಂದರೆ ಏನೋ ಕೆಲಸ ಮಾಡಿದ್ರೆ ಕೊಟ್ಟಿದ್ದಾರೆ, ನಾವು ಏನೂ ಕೆಲಸ ಮಾಡಿಲ್ಲ, ಪಕ್ಷಕ್ಕೋಸ್ಕರ ದುಡ್ದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಪಕ್ಷ ನಮ್ಮನ್ನ ಗುರುತಿಸಿಲ್ಲ.
ಹ್ಞೂ
ಗುರುತಿಸಿದವ್ರಿಗೆ ಎಲ್ಲ ಮಾಡ್ತಾ ಇದೆ ಅಷ್ಟೇ ಮನಸ್ಸಿನಲ್ಲಿ ಒಂದಿದೆ.
ಅಲ್ಲ, ನಿಯತ್ತಿಂದ ದುಡ್ದವ್ರಿಗೆ ಬೆಲೆ ಇಲ್ವಾ ಇಲ್ಲಿ?
ನಾವು ದುಡ್ದೇ ಇಲ್ಲ ರೀ ಪಕ್ಷಕ್ಕೋಸ್ಕರ.
ಅಲ್ಲ, ಅಳಕ್ಕೆ ಹೋಗ್ಬೇಡಿ, ಏನಾಗೈತೆ ಹೇಳ್ರಿ.
ಇಲ್ಲ, ಪಕ್ಷಕ್ಕೋಸ್ಕರ ನಾವು ದುಡ್ದಿಲ್ಲ, ದುಡ್ದವ್ರಿಗೆ ಕೊಟ್ಟಿದ್ದಾರೆ, ಖುಷಿ ಇದೆ ನಮ್ಗೆ.
ಹ್ಞೂ
ನಾವೇನು ಪಕ್ಷಕ್ಕೋಸ್ಕರ ತ್ಯಾಗನೂ ಮಾಡಿಲ್ಲ, ಪಕ್ಷಕ್ಕೋಸ್ಕರ.
ಈಗ ನಿಮ್ಮ ಮುಂದಿನ ನಿರ್ಧಾರ ಏನಮ್ಮ?
ಮುಂದಿನ ದಿನ ನಿರ್ಧಾರ ನಮ್ಮ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಬಂದ ಮೇಲೆ ಅದು ಡಿಸಿಷನ್ ತಗೊಂಡು ಮುಂದಿನ ನಿರ್ಧಾರ ತಗೊಳ್ಳಿಕ್ಕೆ ಸಿದ್ಧ.
ಹ್ಞೂ ಹ್ಞೂ ತೆಗೀರಿ.